ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋನ ನಾನು ಈಗ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬ್ಯಾಕ್ಗ್ರೌಂಡಲ್ಲಿ ನಾಯ್ಸ್ ಇದೆ, ಬೇಜಾರು ಮಾಡ್ಕೋಬೇಡಿ. ಸೊ ಇವತ್ತಿನ ವಿಡಿಯೋ ಬಂದು ಮನಿ ಸೇವಿಂಗ್ ಟಿಪ್ಸೇ ಹೌದು. ಆದರೆ ಹಲವಾರು ಬಾರಿ ನನಗೆ ಕ್ವೆಶನ್ ಕೇಳ್ತಾ ಇದ್ದಿದ್ದು ಏನಪ್ಪ ಅಂತಂದರೆ, ನಮಗೆ ಸ್ವಲ್ಪ ಇನ್ಕಮ್ ಇದೆ, ಆದರೆ ಹೇಗೆ ನಾವು ಸೇವ್ ಮಾಡೋದು ಅನ್ನೋ ರೀತಿಯಾಗಿ ಕೇಳ್ತಾಯಿದ್ರು. ಒಂದಿಬ್ಬರು ಮೂರು ಜನ ಕೇಳಿದ್ದಾರೆ. ಹಾಗೆ ನಾವು ಆಟೋ, ನಮ್ಮ ಹಸ್ಬೆಂಡ್ ಆಟೋ ಓಡಿಸ್ತಾ ಇರೋದು, ಆದರೆ ನಮಗೆ ಅಷ್ಟೊಂದು ಇನ್ಕಮ್ ಇಲ್ಲ, ನಾವು ಹೇಗೆ ಉಳಿತಾಯ ಮಾಡೋದು ಅಂತ ಹಲವಾರು ಬಾರಿ ಕ್ವೆಶನ್ಸ್ಗಳು ಬಂದಿದ್ವು. ಸೊ ಆ ಥರ ಇರೋರಿಗೆ ಇವತ್ತಿನ ಒಂದು ವಿಡಿಯೋ ಏನಪ್ಪ ಅದು ಅಂತ ಅಂದರೆ, ನಾವು ಯಾವುದೇ ಒಂದು ಕೆಲಸ ಮಾಡ್ಬೇಕಾದ್ರೆ ದೈವ ಇಚ್ಛೆನೂ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ದೈವ ಇಚ್ಛೆ ಪ್ರಕಾರ ಹೋಗೋ ಹಾಗಿದ್ರೆ ಕೆಲವು ಟಿಪ್ಸ್ ಹೇಳ್ತೀನಿ, ಅದನ್ನ ಕೂಡ ನೀವು ಫಾಲೋ ಮಾಡಿ. ಹಾಗೆ ನಮ್ಮ ಕೈಲಿ ನಾವು ಏನು ಮಾಡ್ಬೋದು ಅದನ್ನ ಕೂಡ ಹೇಳ್ತೀನಿ, ಅದನ್ನ ಕೂಡ ನೀವು ಫಾಲೋ ಮಾಡ್ಬೋದು. ಮೊದಲನೇದಾಗಿ, ಮನೆಯಲ್ಲಿ ತುಂಬ ಸ್ವಚ್ಛವಾದ ಒಂದು ಜಾಗ ಇಡಬೇಕು ಅಂತ ಅಂದರೆ ಉತ್ತರ ದಿಕ್ಕಿನಲ್ಲಿ, ಆ ಒಂದು ದಿಕ್ಕಿನಲ್ಲಿ ಇನ್ ಕೇಸ್ ಏನಾದ್ರು ನಿಮ್ಮನೆ ದೇವ್ರ ಮನೆ ಏನಾದ್ರು ಇತ್ತು ಅನ್ನೋ ಹಾಗಿದ್ರೆ ಆ ಒಂದು ದಿಕ್ಕನ್ನು ಕ್ಲೀನ್ ಮಾಡಿ ಒಂದು ಬೌಲಲ್ಲಿ ನೀರನ್ನ ಹಾಕಿ ನಿಂಬೆಹಣ್ಣನ್ನ ಹಾಕಿ ಇಡೋದ್ರಿಂದ ನಮ್ಮ ಧನ ಲಾಭ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಸೊ ಆ ಒಂದು ಟಿಪ್ನ ಕೂಡ ನೀವು ಫಾಲೋ ಮಾಡ್ಬೋದು. ಸೊ ಅದಾದ ನಂತರ ಇನ್ನೊಂದು ಅಂತ ಅಂದರೆ, ನೀವು ಊಟ ತಿಂಡಿ ಮಾಡುವಂತಹ ಟೈಮಲ್ಲಿ ಕಾಲಿಗೆ ಸ್ಲಿಪ್ಪರ್ಸ್ನ ಹಾಕ್ಕೊಂಡು ಮಾಡಬೇಡಿ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತ ಅಂದರೆ, ಇನ್ ಕೇಸ್ ಏನಾದ್ರು ಊಟ ಮಾಡ್ಬೇಕಾದ್ರೆ ನಾವು ಚಪ್ಪಲ್ಸ್ ಏನಾದ್ರು ಹಾಕೊಂಡು ಮಾಡಿದ್ರೆ ಅನ್ನಪೂರ್ಣೇಶ್ವರಿ ದೇವರು ಏನು ಇದಾರಲ್ಲ, ಸೊ ಅವರು ಕೋಪ ಮಾಡಿಕೊಂಡು ಮನೆ ಬಿಟ್ಟು ಹೋಗ್ತಾರೆ. ಸೊ ಆ ರೀತಿಯಾಗಿ ಮಾಡಿದಾಗ ನಮಗೆ ಅಕ್ಕಿಗೆ ಅಥವಾ ಅನ್ನ ಬೇಳೆ ಕಾಳುಗಳಿಗೆ ನಾವು ಎಷ್ಟು ದುಡ್ಡು ಹಾಕಿದ್ರು ನಿಲ್ಲೋಲ್ಲ ಅಂತ ಹೇಳ್ತಾರೆ. ಸೊ ಆ ಒಂದು ತಪ್ಪನ್ನು ನೀವು ಮಾಡೋದ್ರಿಂದ ಎಷ್ಟೋ ದುಡ್ಡು ಕಂಟ್ರೋಲ್, ಎಷ್ಟೋ ದುಡ್ಡನ್ನ ನೀವು ಉಳಿಸ್ಬೋದು ಅಂತ ಹೇಳ್ಬೋದು. ಇನ್ನು ಇದೆಲ್ಲ ವಿಷಯ ಆದ ನಂತರ ಇನ್ನೊಂದು ವಿಷಯಕ್ಕೆ ಬರೋ ಹಾಗಿದ್ರೆ, ಅಂದರೆ ನಮ್ಮ ಕೈಲಿ ಆಗುವಂತಹ ವಿಷಯ ಇಷ್ಟು ದೇವರ ಇಚ್ಛೆ, ದೇವರು ಕೊಟ್ಟಾಗ ನಾವು ಇಸ್ಕೊಂಡಾಗ ಅನ್ನುವಂತಹ ಲೆಕ್ಕ. ಇಷ್ಟು ನಾನು ಒಂದೆರಡು ಮೂರು ಟ್ರಿ ಟಿಪ್ ಹೇಳಿದ್ದು. ಇನ್ನು ನೆಕ್ಸ್ಟ್ ಏನು ಹೇಳ್ತಾ ಇದ್ದೀನಲ್ಲ, ಇದು ಬಂದು ನಿಮ್ಮ ಕೈಲಿರುವಂತಹ ಹಲವಾರು ಟಿಪ್ಸ್. ಏನಪ್ಪ ಅದು ಅಂತ ಅಂದರೆ, ನಿಮಗೆ ಏನು ಫಾರ್ ಎಕ್ಸಾಂಪಲ್ ಬರುವಂತಹ ಆದಾಯನ ನಾನು ಈ ಹಿಂದೆನೂ ಕೂಡ ಹೇಳಿದ್ದೀನಿ, ಈಗಲೂ ಕೂಡ ಹೇಳ್ತಾ ಇದ್ದೀನಿ. ಬಜೆಟಿಂಗ್ ಮಾಡಿಕೊಂಡು ನೀವು ಮಾಡೋದ್ರಿಂದ ಹಣ ಉಳಿತಾಯ ಮಾಡ್ಬೋದು ಅಂತ ಹೇಳಿದ್ದೆ. ಸೊ ಅದೇ ರೀತಿಯಾದಂತಹ ಒಂದು ಮಾತನ್ನು ಇವಾಗಲೂ ಕೂಡ ಹೇಳ್ತೀನಿ. ಬಜೆಟ್ ಮಾಡ್ಕೊಳ್ಳೋದು ದೊಡ್ಡದಲ್ಲ, ಅದನ್ನು ನೀವು ಫಾಲೋ ಮಾಡೋದು ತುಂಬ ದೊಡ್ಡದಾಗಿರುತ್ತೆ. ಸೊ ಕೆಲವು ಸರಿ ಏನು ಮಾಡಿಬಿಡ್ತೀವಿ ನಾವು, ಈ ಮಂತ್ ಬಜೆಟ್ನ ಫಾಲೋ ಮಾಡ್ತೀವಿ, ಇನ್ನು ನೆಕ್ಸ್ಟ್ ಮಂತಿಂದ ಒಂದೊಂದಾಗಿ ಒಂದೊಂದಾಗಿ ಬಿಟ್ಕೊತ ಬರ್ತೀವಿ. ಸೊ ಈ ರೀತಿಯಾಗಿ ಮಾಡೋದ್ರಿಂದ ಒಂದು ತಿಂಗಳು ನಾವು ಫಾಲೋ ಮಾಡಿ ಒಂದ್ಸಲಿ ಉಳಿಸಿದ ದುಡ್ಡನ್ನು ನಾವು ನೆಕ್ಸ್ಟ್ ಮಂತನ್ನು ನಾವು ಟ್ರೈ ಮಾಡಬೇಕು ಉಳ್ಸೋಕೆ. ಸೊ ಬಜೆಟಿಂಗ್ನ ತುಂಬ ಫಾಲೋ ಮಾಡಬೇಕು. ಹಾಗೆ ಇನ್ನೊಬ್ಬ ಇನ್ನೊಂದ್ಸಲಿ ಏನಾಗ್ಬಿಡುತ್ತೆ ಅಂದರೆ, ಒಂದು ತಿಂಗಳು ಬಿಸ್ನೆಸ್ ಜಾಸ್ತಿ ಆಗುತ್ತೆ, ಇನ್ನೊಂದು ತಿಂಗಳು ಕಮ್ಮಿ ಆಗಿಬಿಡುತ್ತೆ. ಅವಾಗ ಏನು ಮಾಡ್ತೀರಾ ನೀವು ಅಂದರೆ, ಜಾಸ್ತಿ ಆದಾಗ ಜಾಸ್ತಿ ಆಯಿತು ಜಾಸ್ತಿ ಆಯಿತು ಅಂದ್ಬಿಟ್ಟು ಖರ್ಚು ಮಾಡ್ತೀರಾ. ಅದೇ ಕಮ್ಮಿ ಆದಾಗ ಕಮ್ಮಿ ಆಯ್ತಲ್ಲಪ್ಪ ಅಂತ ಅಂದ್ಕೊಂಡು ಬೇಜಾರು ಮಾಡ್ಕೋತೀರಾ. ಸೊ ಇದನ್ನು ನೀವು ಮಾಡಬೇಡಿ. ಯಾಕಂದರೆ ಜಾಸ್ತಿ ಆದಾಗ ಅದರಲ್ಲಿ ನೀವು ಉಳಿತಾಯ ಮಾಡಿ, ಕಮ್ಮಿ ಆದಾಗ ಅದನ್ನು ಖರ್ಚು ಮಾಡ್ಕೊಳ್ಳೋದನ್ನ ಕಲೀರಿ. ಈ ರೀತಿಯಾಗಿ ಮಾಡೋದ್ರಿಂದ ತಿಂಗಳ ಕೊನೆಯಲ್ಲಿ ಕೈ ಖಾಲಿ ಆಗುತ್ತೆ. ಆಗ ಡಿಪ್ರೆಷನ್ಗೆ ಹೋಗ್ತೀವಿ. ನೆಕ್ಸ್ಟ್ ಮಂತ್ ಸ್ಟಾರ್ಟಿಂಗಲ್ಲಿ ನಮಗೆ ಮೂಡೇ ಇರಲ್ಲ. ಸೊ ದುಡಿಬೇಕು, ಅರ್ನ್ ಮಾಡಬೇಕು, ಒಳ್ಳೆ ಆದಾಯ ಪಡಿಬೇಕು ಅನ್ನುವಂತಹ ಮೂಡೇ ಇರಲ್ಲ. ಸೊ ಅಯ್ಯೋ ಬಿಡು, ದುಡ್ದಿದ್ದೆಲ್ಲ ಸಾಲಕ್ಕೆ ಹೋಗುತ್ತೆ ಅನ್ನುವಂತಹ ತಲೆಲೇ ಮೈಂಡ್ ಸೆಟ್ಟಲ್ಲೇ ಇದ್ಬಿಡ್ತೀವಿ. ಸೊ ಆ ಒಂದು ಕಾರಣಕ್ಕೆ ನೀವು ಏನು ಮಾಡಿ ಅಂತ ಅಂದರೆ, ನೀವು ಜಾಸ್ತಿ ಆಗಲಿ ಕಮ್ಮಿ ಆಗಲಿ ಒಂದು ಬಜೆಟಿಂಗ್ ಅಂತ ರೂಪಿಸ್ಕೊಂಡು ಅದನ್ನು ನೀವು ಲೈಫ್ ಲಾಂಗ್ ಫಾಲೋ ಮಾಡೋದಕ್ಕೆ ರೂಢಿ ಮಾಡ್ಕೊಳ್ಳಿ. ಜಾಸ್ತಿ ಬಂತು ಅಂತ ಜಾಸ್ತಿಯಾಗಿ ಲಕ್ಸುರಿಯಸ್ ಆಗಿ ಇರೋಕ್ಕೆ ಹೋಗಬೇಡಿ. ಸೊ ನಮ್ಮ ಒಂದು ಸರ್ಕಲ್ ಏನಿರುತ್ತೆ ಮನಿ ಸರ್ಕಲ್ಲು, ಅಷ್ಟನ್ನು ಮಾತ್ರ ನೀವು ಟ್ರೈ ಮಾಡೋದ್ರಿಂದ, ಅಂದರೆ ಸ್ಪೆಂಡ್ ಮಾಡೋದ್ರಿಂದ ಹಣವನ್ನು ಉಳಿತಾಯ ಮಾಡ್ಬೋದು. ಹಾಗೆ ನಮ್ಮ ಒಂದು ಕಂಟ್ರೋಲ್ನಲ್ಲೇ ನಮ್ಮ ಹಣಕಾಸಿನ ವ್ಯವಹಾರ ಕೂಡ ಇರುತ್ತೆ ಅಂತ ಹೇಳ್ಬೋದು. ಸೊ ಈ ಇಷ್ಟು ಟಿಪ್ಸ್ನ ನೀವು ಫಾಲೋ ಮಾಡೋದ್ರಿಂದ ಸಂಬಳ ಕಮ್ಮಿ ಇದ್ರೂ ನೀವು ಅಳುವಂತಹ ನೆಸಸರಿ ಇರೋಲ್ಲ, ಮೈಂಡ್ ಅಪ್ಸೆಟ್ ಮಾಡ್ಕೊಳ್ಳುವಂತಹ ನೆಸಸರಿ ಇರೋದಿಲ್ಲ. ಸೊ ನಮ್ಮ ಕೈಲಿ ಆಗದೆ ಇದ್ದಿದ್ದು ದೇವ್ರ ಕೈಲೂ ಕೂಡ ಆಗ್ಬೋದು, ಕೆಲವು ಟಿಪ್ಸ್ಗಳು ಕೂಡ ಆಗ್ಬೋದು. ಸೊ ಈ ಒಂದು ಕಾರಣಕ್ಕೆ ನಾನು ಹೇಳೋದು ಏನಪ್ಪ ಅಂತ ಅಂದರೆ, ಸಂಬಳ ಕಮ್ಮಿ ಅಂತ ಕೊರ್ಕೊಂಡು ಕೂತ್ಕೊಂಡು ಮೈಂಡೆಲ್ಲ ಅಪ್ಸೆಟ್ ಮಾಡಿಕೊಂಡು ಲಾಸ್ ಮಾಡ್ಕೊಳ್ಳೋ ನೆಸಸರಿ ಇರಲ್ಲ. ಸೊ ಬಜೆಟ್ ಪ್ಲ್ಯಾನಿಂಗ್ ಮಾಡಿಕೊಂಡು ರೆಗ್ಯುಲರಾಗಿ ಅದನ್ನು ಫಾಲೋ ಮಾಡೋದ್ರಿಂದ ಮನಿ ಸೇವಿಂಗ್ಸ್ ಮಾಡ್ಬೋದು ಅಂತ ಹೇಳ್ತಾ ಇದ್ದೀನಿ. ಸೊ ನಾನು ಕೊಟ್ಟಂತಹ ಮಾಹಿತಿ ನಿಮಗೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಹಾಗೆ ನೀವಿನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ. Thank you so much.